ದಿನಾಂಕ ಹದಿಮೂರು ಒಂದು ಇಪ್ಪತ್ತು ಇಪ್ಪತ್ನಾಲ್ಕರಂದು ವಿಜಯಪುರ ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಎಚ್ ಪಿ ಟಿ ಪ್ರಕರಣ ಅಂದರೆ ಮನೆಯಲ್ಲಿ ಕಳ್ಳತನ ಆದ ಪ್ರಕರಣ ದಾಖಲಾಗಿರುತ್ತದೆ ಆ ಪ್ರಕರಣದಲ್ಲಿ ಒಂದು ಎಲ್ ಇ ಡಿ ಕಂಪ್ ಎಲ್ ಜಿ ಕಂಪನಿಯ ಒಂದು ಎಲ್ ಇ ಡಿ ಟಿ ವಿ ನಲವತ್ತು ಗ್ರಾಮ್ ತೂಕದ ಬಂಗಾರ ಮತ್ತು ಇನ್ನೆತ್ತಿರೋ ಬೇಳೆ ಬಾಳುವ ವಸ್ತುಗಳು ಹೋಗಿರುವ ಬಗ್ಗೆ ಕ್ಯಾಶ್ ಹೋಗಿರೋ ಬಗ್ಗೆ ಒಂದು ದೂರು ಬಂದಿರುತ್ತದೆ ಆ ದೂರಿನನ್ವಯ ನಮ್ಮ ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅವರ ರವರ ನೇತೃತ್ವದ ತನ್ನ ತಂಡ ಈ ಪ್ರಕರಣವನ್ನು ಭೇದಿಸಿದರಲ್ಲಿ ಯಶಸ್ವಿಯಾಗಿರ್ತಾರೆ ಇದರಲ್ಲಿ ನಾಲ್ಕು ಜನ ಆರೋಪಿಯನ್ನು ಅವರು ಹಿಡಿದಿದ್ದಾರೆ ಒಬ್ಬ ಜಮೀರ್ ಅನ್ವರ್ ಆಸೀಫ್ ಸಲ್ಮಾನ್ ಅಂತ ಹೇಳಿಬಿಟ್ಟು ನಾಲ್ಕು ಜನ ಆರೋಪಿಗಳು ಇವರಿಗೆ ಸೇರಿ ಮಾಡಿ ದಸ್ತಗಿರಿ ಮಾಡಲಾಗಿದೆ ಇವರೆಲ್ಲರ ಮೇಲೆ ಹಳೆ ಪ್ರಕರಣಗಳಿದ್ದಾವೆ ಜಮೀರ್ ಮೇಲೆ ಒಟ್ಟು ಒಂಬತ್ತು ಪ್ರಕರಣಗಳು ಅನ್ವರ್ ಮೇಲೆ ಹತ್ತು ಪ್ರಕರಣಗಳು ಆಸೀಫ್ ಮೇಲೆ ಆರು ಮತ್ತು ಸಲ್ಮಾನ್ ಮೇಲೆ ಇಪ್ಪತ್ನಾಲ್ಕು ಪ್ರಾಪರ್ಟಿ ಆಫೆನ್ಸಸ್ ಇದೇ ಎಮ್ ಅದ ದೀಸ್ ಆರ್ ನೋನ್ ಎಮ್ ನಮ್ಮ ವಿಜಯಪುರ ನಗರದಲ್ಲಿ ಇರುವಂಥ ನೋನಿಮೆಬುಜಿ ಇವರು ಇವರು ಹಳೆ ಅಲ್ಲಿ ಸಹ ಇನ್ನೂರಾಗಿರ್ತಾರೆ ಮತ್ತೆ ಈ ಕೇಸಲ್ಲಿ ದಸ್ತಗಿರಿ ಆದ ನಂತರ ಇವರಿಗೆ ವಿಚಾರಣೆಗೆ ಒಳಪಡಿಸಿದಾಗ ಇನ್ನೂ ಕೆಲವು ಅಫೆನ್ಸಸ್ ಅನ್ನು ಇವರು ಒಪ್ಪಿಕೊಂಡಿರುತ್ತಾರೆ ಅದಕ್ಕೆ ತಕ್ಕಂತೆ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿಯೇ ದಾಖಲಾಗಿರುವ ಇನ್ನೂ ಮೂರು ಕೇಸಸ್ ಅನ್ನು ಸಹ ನಾವು ಈ ಆರೋಪಿಗಳಿಂದ ಭೇದಿಸಿದ್ದೀವಿ ಅವರು ಮಾಡಿದ ಮಾಡಿದ ಬಗ್ಗೆ ಮಾಹಿತಿ ಸಿಕ್ಕಿದೆ ಮತ್ತು ಈ ಕೇಸಸ್ ಅಲ್ಲಿ ಕಳವಾದ ಸ್ವತ್ತುಗಳನ್ನು ಸಹ ಟು ಸಮ್ ಎಕ್ಸ್ಟೆಂಟ್ ನಾವು ರಿಕವರ್ ಮಾಡಿದ್ದೀವಿ ಒಟ್ಟಾರೆಯಾಗಿ ಎಲ್ಲ ನಾಲ್ಕು ಕೇಸಸನ್ನು ಸೇರಿ ಒಟ್ಟು ಹದಿನಾರು ಲಕ್ಷ ಎಂಬತ್ತು ಏಳು ಸಾವಿರದ ಕಿಮತಿನ ಇನ್ನೂರು ಎಪ್ಪತ್ತು ಐದು ಗ್ರಾಮ್ ತೂಕದ ಬಂಗಾರದ ಆಭರಣಗಳು ಹಾಗೂ ಮೂರು ಮೋಟ್ರ್ ಸೈಕಲ್ಗಳನ್ನು ಸಹ ಪತ್ತೆ ಮಾಡಿ ಈಗ ಜಪ್ತಿ ಮಾಡಲಾಗಿದೆ ಇದರಲ್ಲಿ ಸಹ ಇತ್ತೀಚೆಗೆ ಚಡ್ಡಿ ಗ್ಯಾಂಗ್ ನೀವು ಏನು ಚಡ್ಡಿ ಗ್ಯಾಂಗ್ ಹೇಳ್ತೀರಿ ಆ ಕೇಸ್ ಸಹ ನಾವು ಫಾಲೋಅಪ್ ಮಾಡ್ತಾ ಇದ್ದೀವಿ ಮತ್ತು ಇದೇ ರೀತಿ ಬೇರೆ ಕಡೆಯೂ ಕೇಸಸ್ ಆಗಿವೆ ತಾಳಿಕೋಟ್ ಕಡೆ ಸಹ ಒಂದು ಕೇಸ್ ಆಗಿತ್ತು ಎಚ್ ಬಿ ಟಿ ಅದನ್ನು ಸಹ ನಾವು ಪತ್ತೆ ಅಷ್ಟೇ ಇದ್ದೀವಿ ನಮ್ಮ ಎಫರ್ಟ್ ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಅಡಿಷನಲ್ ಎಸ್ ಪಿ ಅದಕ್ಕೆ ಕ್ರೈಮ್ ಅಂತ ಹೇಳಿಬಿಟ್ಟು ರಾಮನಗೌಡ ಹಟ್ಟಿ ಅವರು ನಿರಂತರವಾಗಿ ಇದೇ ಇರ್ತಾರೆ ಮತ್ತು ಎಲ್ಲ ಅಧಿಕಾರಿಗಳ ಮೇಲಾಧಿಕಾರಿಗಳದು ಸಹ ಇದಕ್ಕೆ ಮಾರ್ಗದರ್ಶನ ಕಂಟಿನ್ಯೂಸ್ ಇರುತ್ತದೆ ಮಾನಿಟರಿಂಗ್ ಇದೆ ಅದರಲ್ಲಿ ಸಹ ಮಾಡೋಕ್ಕೆ ನಾವು ಯಶಸ್ವಿ ಅಂತ ಕಾನ್ಫಿಡೆನ್ಸ್ ಇದೆಲ್ಲ ಎಲ್ಲ ಲೋಕಲ್ ಎಮು ಬಿ ವಿಜಯಪುರ ನಗರದವರು ವಾಸಿ ಇರುವವರು ಮುಂಚಿನ ಸಹ ಕೇಸಸ್ ಇವರ ಮೇಲೆ ಆಗಿದೆ ಏನು ಇದು ಇಷ್ಟೇ ನಾಲ್ಕು ಜನ ಈ ನಾಲ್ಕು ಜನರಿಂದ ನಾವು ನಾಲ್ಕು ಕೇಸಸ್ ಒಟ್ಟು ಭೇದಿಸಿದ್ದೀವಿ ಅದರಲ್ಲಿ ಎಷ್ಟೇ ಎಲ್ಲ ರಿಕವರಿ ನೀವು ನಿಮ್ಮ ಮುಂದೆ ಏನಿದೆ ಅಷ್ಟು ರಿಕವರಿ ಮಾಡಲಾಗಿದೆ ಮತ್ತೆ ಕೋರ್ಟ್ ಪ್ರೊಸೀಜರ್ ಎಲ್ಲ ಆದ ನಂತರ ಮಾಲೀಕರಿಗೆ ಆ ಆಭರಣಗಳನ್ನು ಮತ್ತೆ ಸ್ವತ್ತುಗಳನ್ನು ವಾಪಸ್ ಕೊಡಲಾಗುತ್ತೆ